ಸ್ನೇಹಿತರೆ ನಮಸ್ಕಾರ. ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಮತ್ತೊಮ್ಮೆ ಸೆಲ್ಫ್ ಗೋಲ್ ಹೊಡೆದಿದ್ದಾರೆ. ಪ್ರತಿ ಬಾರಿಯೂ ಏನಾದರೂ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿ ಎಡವಟ್ಟು ಮಾಡುವಂಥದ್ದು ಅವರ ಇತ್ತೀಚಿನ ದಿನಚರಿಗಳಲ್ಲಿ ಒಂದಾಗಿ ಬಿಟ್ಟಿದೆ. ಇದೇ ರೀತಿಯಲ್ಲಿ ಮೊನ್ನೆ ಲೋಕಸಭೆಯಲ್ಲಿ ಮಾತನಾಡುತ್ತಾ ಭಾರತದ ಈಗಿನ ವಿದೇಶಾಂಗ ನೀತಿಯನ್ನ ಟೀಕೆ ಮಾಡಿದರು. ಈಗಿನ ವಿದೇಶಾಂಗ ಸಚಿವರು ಮೊನ್ನೆ ಅಮೆರಿಕದ ಅಧ್ಯಕ್ಷರನ್ನ ಭೇಟಿ ಮಾಡಿದ್ದು ನಮ್ಮ ಪ್ರಧಾನಿಯವರನ್ನ ನಿಮ್ಮ ಪ್ರಮಾಣ ವಚನಕ್ಕೆ ಕರೀರಿ ಅಂತ ಹೇಳಲಿಕ್ಕೆ ಎಂಬುದಾಗಿ ಹೇಳಿಕೆಯನ್ನ ನೀಡಿದರು. ಈಗಿನ ವಿದೇಶಾಂಗ ಸಚಿವರಾದ ಎಸ್ ಜೈಶಂಕರ್ ಅವರು ಅದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿ ಆ ಹೇಳಿಕೆಯನ್ನು ಅಷ್ಟೇನು ಕಟುವಾಗಿ ಟೀಕಿಸದೆ ತಾವು ಹೋದ ಕಾರ್ಯ ಏನಿತ್ತು ಅನ್ನೋದನ್ನ ಮಾತ್ರ ತಿಳಿಸಿ ಸುಮ್ಮನಾಗಿದ್ದರು. ಆದರೆ ಪ್ರಧಾನಿ ಮೋದಿ ಅವರು ಮಾತ್ರ ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಅವರು ಸಿಕ್ಕ ಅವಕಾಶವನ್ನ ಬಿಟ್ಟಂತಹ ಉದಾಹರಣೆಗಳೇ ಇಲ್ಲ.
और कुछ लोगों को लगता है जब तक फॉरेन पॉलिसी नहीं बोलते तब तक वो मैच्योर नहीं लगते, इसलिए उनको लगता है फॉरेन पॉलिसी तो बोलना चाहिए, फिर भले ही देश का नुकसान हो जाए। मैं ऐसे लोगों को जरा कहना चाहता हूं, अगर उन्हें सच में फॉरेन पॉलिसी सब्जेक्ट में रुचि है और फॉरेन पॉलिसी को समझना है और आगे जाकर के कुछ करना भी है, ये मैं शशि जी के लिए नहीं कह रहा हूं, तो मैं ऐसे लोगों को कहूंगा एक किताब जरूर पढ़े। हो सकता है उनको बहुत फिर कहां क्या बोलना उतनी समझ हो जाएगी। वो किताब का नाम है J F K's Forgotten Crisis, J F Kennedy की बात है।
ಈ ಬಾರಿಯೂ ಕೂಡ ರಾಹುಲ್ ಗಾಂಧಿಯ ಮಾತಿಗೆ ಪ್ರತಿಕ್ರಿಯೆಯನ್ನ ನೀಡಿ ನಾನು ಒಂದು ಪುಸ್ತಕದ ಹೆಸರನ್ನ ಹೇಳ್ತೇನೆ, J F K's Forgotten Crisis, ಅಮೆರಿಕದ ಪ್ರಖ್ಯಾತ ವಿದೇಶಾಂಗ ತಜ್ಞರೊಬ್ಬರು ಬರೆದಿರುವಂತಹ ಪುಸ್ತಕ. ವಿದೇಶಾಂಗ ನೀತಿಯಲ್ಲಿ ನಿಜವಾಗಿಯೂ ಆಸಕ್ತಿ ಇದ್ರೆ ಅದನ್ನೊಮ್ಮೆ ಓದಿಕೊಳ್ಳಿ ಎಂದಷ್ಟೇ ಹೇಳಿದರು. ಯಾವಾಗ ಆ ಪುಸ್ತಕದ ಹೆಸರನ್ನ ಹೇಳಿದರೋ ನೆಟ್ಟಿಗರು ಆ ಪುಸ್ತಕದಲ್ಲಿ ಏನಿದೆ ಅನ್ನೋದನ್ನ ಹುಡುಕಾಡ್ಲಿಕ್ಕೆ ಶುರು ಮಾಡಿದರು. ಹಾಗಾದ್ರೆ ನರೇಂದ್ರ ಮೋದಿ ಅವರು ಉಲ್ಲೇಖ ಮಾಡಿದಂತಹ ಆ ಪುಸ್ತಕದಲ್ಲಿ ಏನಿದೆ ಅನ್ನೋದನ್ನ ತಿಳಿದುಕೊಳ್ಳೋಕೆ ನಿಮಗೂ ಆಸಕ್ತಿ ಬಂದಿರಬಹುದು ಅಲ್ವಾ? ಅದರಲ್ಲಿ ಏನಿದೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಸುವ ಪ್ರಯತ್ನವನ್ನ ಮಾಡ್ತೇನೆ. J F K's Forgotten Crisis ಇದು ಅಮೆರಿಕಾದ ಖ್ಯಾತ ವಿದೇಶಾಂಗ ತಜ್ಞ ಬ್ರೂಸ್ ರೀಡೆಲ್ ಬರೆದಿರುವಂತಹ ಪುಸ್ತಕ. ಅಮೆರಿಕಾದ ಆಗಿನ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರ ಜೊತೆಗೆ ವಿದೇಶಾಂಗ ತಜ್ಞರಾಗಿದ್ದಂತಹ ಬ್ರೂಸ್ ರೀಡೆಲ್ ಕೆನಡಿ ಅವರ ವಿದೇಶಾಂಗ ನೀತಿಯ ಕುರಿತು ಬರೆದಿರುವಂತಹ ಪುಸ್ತಕ ಆಗಿದೆ. ಈ ಪುಸ್ತಕದಲ್ಲಿ ರೀಡೆಲ್ ಅವರು ಅರವತ್ತರ ದಶಕದಲ್ಲಿ ಭಾರತ ಅಮೆರಿಕ ನಡುವಿನ ಸಂಬಂಧ, ಸಾವಿರದ ಒಂಬೈನೂರ ಅರವತ್ತ ಎರಡರ ಭಾರತ ಚೀನಾ ಯುದ್ಧ, ಪ್ರಧಾನಿ ನೆಹರು ಅವರ ವಿದೇಶಾಂಗ ನೀತಿಯ ಕುರಿತಾಗಿ ಸವಿಸ್ತಾರವಾಗಿ ಬರೆದಿದ್ದಾರೆ. ಭಾರತ ಚೀನಾ ಯುದ್ಧದ ಸಮಯದಲ್ಲಿ ಪ್ರಧಾನಿ ನೆಹರು ಅವರು ಯುದ್ಧವನ್ನು ನಿರ್ವಹಿಸಿದ ರೀತಿಯ ಕುರಿತಾಗಿ ಸವಿಸ್ತಾರವಾಗಿ ಕೂಡ ಅದರಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಯುದ್ಧದ ಭೀತಿಯನ್ನ ಮೊದಲೇ ತಿಳಿದಿದ್ದರೂ ಕೂಡ ಪ್ರಧಾನಿ ನೆಹರು ಅವರು ಹಿಂದಿ ಚೀನಿ ಬಾಯಿ ಬಾಯಿ ಅನ್ನುತ್ತಲೇ ಇದ್ರು. ಯುದ್ಧ ಪ್ರಾರಂಭವಾದ ನಂತರ ಕೂಡ ಸರಿಯಾದ ಸಿದ್ಧತೆಯನ್ನ ಮಾಡದೆ ನೂರಾರು ಸೈನಿಕರ ದುರ್ಮರಣಕ್ಕೆ ಕಾರಣವಾಗಿದ್ದನ್ನ ಕೂಡ ಉಲ್ಲೇಖ ಮಾಡಲಾಗಿದೆ. ಕೊನೆಗೆ ಸಾವಿರದ ಒಂಬೈನೂರ ಅರವತ್ತ ಎರಡರ ನವೆಂಬರ್ನಲ್ಲಿ ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರಿಗೆ ಪತ್ರ ಬರೆದು ಚೀನಾದ ಆಕ್ರಮಣವನ್ನ ತಡೆಯಲು ಭಾರತಕ್ಕೆ ಯುದ್ಧ ಸಾಮಗ್ರಿಗಳು, ಯುದ್ಧದ ವಿಮಾನಗಳು ಮತ್ತು ಜೆಟ್ಗಳು ಬೇಕಾಗಿದೆ ಅಂತ ಹೇಳಿ ಪತ್ರವನ್ನು ಬರೆದಿದ್ರು. ಸಾವಿರದ ಒಂಬೈನೂರ ಅರವತ್ತ ಎರಡರ ನವೆಂಬರ್ನಲ್ಲಿ ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರಿಗೆ ಪತ್ರ ಬರೆದು ಚೀನಾದ ಆಕ್ರಮಣವನ್ನು ತಡೆಯಲಿಕ್ಕೆ ಭಾರತಕ್ಕೆ ಯುದ್ಧ ಸಾಮಗ್ರಿಗಳು, ಯುದ್ಧ ವಿಮಾನಗಳು ಮತ್ತು ಜೆಟ್ಗಳು ಬೇಕಾಗಿದೆ ಅಂತ ಹೇಳಿ ಹೇಳಿದ್ರಂತೆ. ಅಮೆರಿಕ ಅದಕ್ಕೆ ಸರಿಯಾದ ಸ್ಪಂದನೆ ಮಾಡಿ ಬೇಕಾಗಿರುವ ಯುದ್ಧ ಸಾಮಗ್ರಿಗಳನ್ನು ಕಳಿಸಿದ್ರೂ ಕೂಡ ಅದನ್ನ ಸರಿಯಾಗಿ ನಿರ್ವಹಣೆ ಮಾಡುವಲ್ಲಿ ನೆಹರು ವಿಫಲ ಆದರು ಅಂತ ಹೇಳಿ ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದಿಷ್ಟು ಮಾತ್ರ ಅಲ್ಲ, ಈ ಪುಸ್ತಕದಲ್ಲಿ ಇನ್ನೂ ಆಸಕ್ತಿಕರ, ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಗಳಿದ್ದಾವೆ. ಇನ್ನೊಂದು ವಿಚಾರವನ್ನು ನೋಡಿದ್ರೆ ದೇಶದ ಮೊದಲ ಪ್ರಧಾನಮಂತ್ರಿಯವರು ಹೀಗೂ ಇದ್ರ ಹೀಗೆಲ್ಲ ಇದ್ರ ಅನ್ನುವಂಥ ಭಾವನೆ ನಮಗೆ ಬರುವಂಥದ್ದು ಸಹಜ. jawaharlalnehru ಅವರು ಅಮೆರಿಕ ಪ್ರವಾಸ ಕೈಗೊಂಡಾಗ ಅಲ್ಲಿನ ಅಧ್ಯಕ್ಷರಾದಂತಹ ಜಾನ್ ಎಫ್ ಕೆನಡಿ ಅವರೊಂದಿಗೆ ಮಾತನಾಡುವ ಬದಲು ಅವರ ಪತ್ನಿ ಅಮೆರಿಕನ್ ಪ್ರಥಮ ಮಹಿಳೆ ಜಾಕಿ ಕೆನಡಿ ಅವರ ಬಗ್ಗೆ ಜಾಸ್ತಿ ಆಸಕ್ತಿಯನ್ನು ವಹಿಸ್ತಿದ್ರು ಅಂತ ಹೇಳಿ ಪುಸ್ತಕದಲ್ಲಿ ಹೇಳಿದ್ದಾರೆ. ಜಾಕಿ ಕೆನಡಿ ಭಾರತಕ್ಕೆ ಭೇಟಿ ನೀಡಿದ್ದಾಗ ಅಮೆರಿಕಾದ ರಾಯಭಾರ ಕಚೇರಿಯು ಅವರಿಗೆ ತಂಗಲು ಪ್ರತ್ಯೇಕವಾದಂತಹ ವಿಲ್ಲಾ ಒಂದನ್ನು ಬಾಡಿಗೆಗೆ ಪಡೆದಿತ್ತಂತೆ. ಆದರೆ ನೆಹರೂ ಅವರು ತಮ್ಮ ಪ್ರಧಾನಿ ನಿವಾಸದ ವಿಶೇಷ ಅತಿಥಿ ಗೃಹದಲ್ಲಿಯೇ ಉಳಿದುಕೊಳ್ಳಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ರು ಅಂತ ಹೇಳಿ ಆ ಪುಸ್ತಕದಲ್ಲಿ ಉಲ್ಲೇಖವಾಗಿದೆ. ಇನ್ನೊಂದು ಗಮನಿಸಬೇಕಾದಂತಹ ಸಂಗತಿ ಅಂದ್ರೆ, ಇದು ಭಾರತದ ಕೊನೆಯ ಗವರ್ನರ್ ಜನರಲ್ ಮೌಂಟ್ ಬ್ಯಾಟನ್ ಅವರ ಪತ್ನಿ ಎಡ್ವಿನಾ ಮೌಂಟ್ ಬ್ಯಾಟನ್ ಬಳಸ್ತಾ ಇದ್ದಂತಹ ಅತಿಥಿ ಗೃಹ ಆಗಿತ್ತು. ಎಡ್ವಿನಾ ದೇಶ ವಿಭಜನೆಯ ಸಮಯದಲ್ಲಿ ಭಾರತದಲ್ಲಿದ್ದರು ಮತ್ತು ಸ್ವಾತಂತ್ರ್ಯ ನಂತರವೂ ಕೂಡ ಭಾರತಕ್ಕೆ ಭೇಟಿ ನೀಡುವುದನ್ನು ಮುಂದುವರೆಸಿದರು ಅನ್ನುವಂಥದ್ದು ಇತಿಹಾಸದಲ್ಲಿ ಉಲ್ಲೇಖವಾಗಿರುವಂತಹ ಸಂಗತಿ. ಅದೇ ರೀತಿ ಆ ಪುಸ್ತಕದಲ್ಲಿ ದಾಖಲಾಗಿರುವಂತಹ ಮತ್ತೊಂದು ಘಟನೆಯಲ್ಲಿ ಜಾನ್ ಎಫ್ ಕೆನಡಿಯವರ ಪತ್ನಿ ಜಾಕಿ ಕೆನಡಿಯಿಂದ ತುಂಬಾ ಆಕರ್ಷಿತರಾದಂತಹ ನೆಹರು ತಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ಜಾಕಿ ಕೆನಡಿಯವರ ಚಿತ್ರವನ್ನ ಕೂಡ ಹಾಕಿದ್ರು ಅಂತ ಹೇಳಿ ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದರ ಜೊತೆಗೆ ಜಾಕಿ ಕೆನಡಿಯವರ ಜೊತೆ ಭಾರತಕ್ಕೆ ಬಂದಿದ್ದಂತಹ ಜಾನ್ ಎಫ್ ಕೆನಡಿಯವರ ಇಪ್ಪತ್ತೇಳು ವರ್ಷದ ಸಹೋದರಿಯ ಮೇಲೂ ಕೂಡ ನೆಹರು ಅವರು ಆಕರ್ಷಿತರಾಗಿದ್ರು ಅಂತ ಹೇಳಿ ಪುಸ್ತಕದಲ್ಲಿ ಉಲ್ಲೇಖವಾಗಿದೆ. ರಾಹುಲ್ ಗಾಂಧಿಯವರು ಮಾಡುವ ಎಡವಟ್ಟಿನಿಂದ ಇತಿಹಾಸದಲ್ಲಿ ಹುದುಗಿ ಹೋಗಿರುವಂಥ ಎಷ್ಟೋ ಸಂಗತಿಗಳು ಬೆಳಕಿಗೆ ಬರ್ತಾ ಇದೆ. ಅಷ್ಟಕ್ಕೂ ಈ ರೀತಿಯ ಪುಸ್ತಕ ಒಂದು ಇತ್ತು ಅನ್ನುವುದೇ ಈಗಿನ ಪೀಳಿಗೆಗೆ ಗೊತ್ತಿರಲಿಕ್ಕಿಲ್ಲ. ರಾಹುಲ್ ಗಾಂಧಿಯವರ ಒಂದು ಹೇಳಿಕೆಯಿಂದ ಈಗ ಈ ಪುಸ್ತಕದ ಬಗ್ಗೆ ಜನರಲ್ಲಿ ಕುತೂಹಲ ಮೂಡುವ ಹಾಗಾಗಿದೆ. ಅಂದಹಾಗೆ ಆ ಪುಸ್ತಕ ಅಮೆಜಾನ್ನಲ್ಲಿ ಲಭ್ಯ ಇದೆ, ಆಸಕ್ತರು ತೆಗೆದುಕೊಳ್ಳಬಹುದು. ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಡಿಮಾಂಡ್ ಬರ್ತಾ ಇರೋದ್ರಿಂದ ಎಷ್ಟು ಸಮಯ ಸ್ಟಾಕ್ ಇರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಬೇಗ ನಾವು ಆ ಪುಸ್ತಕವನ್ನು ಪರ್ಚೇಸ್ ಮಾಡಿದರೆ ರೀಪ್ರಿಂಟ್ ಆಗುವುದಕ್ಕಿಂತ ಮೊದಲು ನಾವು ಅದನ್ನು ತೆಗೆದುಕೊಂಡು ಓದುವ ಸಾಧ್ಯತೆ ಇದೆ. ಹಾಗಾಗಿ ಅದನ್ನು ಓದುವಂತಹ ಪ್ರಯತ್ನ ಮಾಡೋಣ. ದೇಶದ ಪ್ರಧಾನಿ ಅವರು ಏನೋ ಹೇಳಿದ್ದಾರೆ ಅಂತಾದ್ರೆ ಅದಕ್ಕೇನೋ ಒಂದು ಅರ್ಥ ಇರ್ತದೆ, ಮತ್ತೆ ಏನೋ ಒಂದು ಕಾರಣ ಇರ್ತದೆ. ಆ ಕಾರಣ ಏನು, ಯಾಕೆ ಹೇಳಿದ್ದಾರೆ ಅನ್ನೋದನ್ನ ನಾವು ಇಷ್ಟು ಹೊತ್ತು ಹೇಳಿದ್ವಿ. ಅದನ್ನು ಮೀರಿ ಕೂಡ ನಮಗೊಂದು ಆಸಕ್ತಿಗೋಸ್ಕರವಾಗಿ ನಾವು ಅದನ್ನು ಓದುವಂತಹ ಪ್ರಯತ್ನ ಮಾಡುವ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.